ಇನ್ನು ಚಿಕ್ಕಮಗಳೂರು ಬಿಜೆಪಿ ಮುಖಂಡನ ವಿರುದ್ಧ ದೌರ್ಜನ್ಯದ ಒಂದು ಆರೋಪ ಕೇಳಿಬಂದಿದೆ. ಅಪ್ರಾಪ್ತ ಬಾಲಕರ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಮಾಡಿದರೆ ಅನ್ನುವಂಥ ಒಂದು ಪ್ರಕರಣ ಏನಿದೆಯಲ್ಲ, ಅದಕ್ಕೀಗ ಟ್ವಿಸ್ಟ್ ಸಿಕ್ಕಿದೆ. ಇಬ್ಬರು ಬಾಲಕರ ಮೇಲೆ ಸಲಿಂಗ ಕಾಮದ ಒಂದು ಆರೋಪವನ್ನ ಹೊರಿಸಲಾಗಿತ್ತು. ಆದರೆ ಸುಳ್ಳು ಕೇಸ್ ದಾಖಲಿಸೋದಕ್ಕೆ ಬಾಲಕರ ಬಳಕೆ ಮಾಡಿದ್ದಾರೆ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಇಬ್ಬರು ಬಾಲಕರ ಕೌನ್ಸಿಲಿಂಗ್ ವೇಳೆ ಅಸಲಿಯತ್ತು ಬಯಲಾಗಿದೆ. ಇಬ್ಬರು ಬಾಲಕರನ್ನ ಕೌನ್ಸಿಲಿಂಗ್ ಮಾಡಿದಾಗ ವಿಚಾರ ಗೊತ್ತಾಗಿರುವಂಥದ್ದು. ಹರೀಶ್ ಶೆಟ್ಟಿ ವಿರುದ್ಧ ವೈಯಕ್ತಿಕ ದ್ವೇಷದ ಹಿನ್ನೆಲೆಯಲ್ಲಿ ಈ ಆರೋಪವನ್ನ ಮಾಡಲಾಗಿದೆ ಅಂತ ಹೇಳಿ ಬಾಲಕರನ್ನ ಬಳಸ್ಕೊಂಡಿದ್ದಂತಹ ಬಗ್ಗೆ ಇಬ್ಬರ ಮೇಲೆ ಈಗ ಪೋಕ್ಸೋ ಕೇಸ್ ಕೂಡ ದಾಖಲಾಗಿದೆ. ಲೈಂಗಿಕ ದೌರ್ಜನ್ಯ ಆರೋಪ ಮಾಡುವಂತೆ ಬಾಲಕರಿಗೆ ಧಮಕಿ ಹಾಕಿದ್ರಂತೆ. ಸೊ ಬಾಲಕರ ವಿಡಿಯೋವನ್ನ ದಾಖಲಿಸಿಕೊಂಡು ಇವರಿಬ್ಬರ ವಿರುದ್ಧ ಈಗ ದಾಖ ದೂರನ್ನ ಇಬ್ಬರ ವಿರುದ್ಧ ದೂರನ್ನ ದಾಖಲು ಮಾಡಲಾಗಿದೆ. ಈಗ ಗ್ರಾಮ ಪಂಚಾಯತಿ ಸದಸ್ಯ ಶಬರೀಶ್ ಮತ್ತು ಸೂರ್ಯ ವಿರುದ್ಧ ಎಫ್ಐಆರ್ ಆಗಿದೆ. ಶಬರೀಶ್ನನ್ನ ಬಂಧಿಸಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಈಗ ಪೊಲೀಸರು. ಬಿಜೆಪಿ ಮುಖಂಡ ಹರೀಶ್ ಶೆಟ್ಟಿ ಮೇಲೆ ಒಂದು ಆರೋಪವನ್ನ ಹೊರಿಸಲಾಗಿತ್ತು. ಬಿಜೆಪಿಯ ಮುಖಂಡನ ಮೇಲೆ ಕೇಳಿ ಬಂದಿದ್ದಂತಹ ಒಂದು ದೌರ್ಜನ್ಯದ ಆರೋಪ. ಬ್ಲೂ ಶರ್ಟ್ ಅಲ್ಲಿ ತಾವು ಮೈಕ್ ಮುಂದೆ ನಿಂತಿರುವಂತಹ ವ್ಯಕ್ತಿಯನ್ನ ನೋಡ್ತಾ ಇರಲ್ಲ, ಹರೀಶ್ ಶೆಟ್ಟಿ ಅವರು. ಸೊ ಅವ್ರ ಮೇಲೆ ಕೇಸ್ ಸುಳ್ಳು ಕೇಸ್ ದಾಖಲು ಮಾಡೋದಕ್ಕೆ ಇಬ್ಬರು ಬಾಲಕರನ್ನ ಬಳಸ್ಕೊಳ್ಳಲಾಗಿತ್ತು ಅಂತ ಹೇಳಿ. ಇನ್ನು ಮತ್ತೊಂದು ಕಡೆ ಎಲ್ಲೋ ಟೀ ಶರ್ಟ್ ಆ ಒಂದು ಕ್ಯಾಪ್ ಹಾಕೊಂಡಿರುವಂತಹ ವ್ಯಕ್ತಿ, ಆತನ ಹೆಸರು ಶಬರೀಶ್ ಅಂತೇಳಿ. ಆತನನ್ನ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ಆತನನ್ನ ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ. ಶಬರೀಶ್ ಮತ್ತು ಸೂರ್ಯ ಅಂತೆ ಇವರಿಬ್ರು ಗ್ರಾಮ ಪಂಚಾಯತಿ ಸದಸ್ಯರು. ಇವರಿಬ್ರು ಬಾಲಕರನ್ನ ಬಳಸ್ಕೊಂಡು ಇಬ್ರು ಬಾಲಕರನ್ನ ಬಳಸ್ಕೊಂಡು ಹರೀಶ್ ಶೆಟ್ಟಿ ಮೇಲೆ ಒಂದು ದೂರನ್ನ ಕೊಡಿಸೋದಕ್ಕೆ ಮುಂದಾಗಿದ್ರು. ಅಂದ್ರೆ ಇವ್ರು ನಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಹೇಳಿ ಹರೀಶ್ ಮೇಲೆ ಒಂದು ಆರೋಪವನ್ನ ಮಾಡಿದ್ರು. ಬಟ್ ಯಾವಾಗ ಹುಡುಗರ ಒಂದು ಕೌನ್ಸಿಲಿಂಗ್ ಮಾಡಿದ್ರು ಆಗ ಅಸಲಿಯತ್ ಗೊತ್ತಾಗಿದೆ, ಅಂಥದ್ದೇನೂ ನಡೆದೇ ಇಲ್ಲ, ಹರೀಶ್ ಶೆಟ್ಟಿ ಮೇಲೆ ವೈಯಕ್ತಿಕ ದ್ವೇಷಕ್ಕೋಸ್ಕರ ಈ ರೀತಿಯಾಗಿ ಆಗಿದೆ ಅಂತ ಹೇಳಿ. ಸೊ ಹಾಗಾಗಿ ಈಗ ಶಬರೀಶ್ ಮತ್ತು ಸೂರ್ಯ ಮೇಲೆ ಎಫ್ ಐ ಆರ್ ಆಗಿದೆ.